SunitaWilliams ನಲವತ್ತೈದು ದಿನಗಳ ರಿಹ್ಯಾಬಿಟೇಶನ್ ಹೇಗಿರುತ್ತೆ, ಏನೆಲ್ಲ ಮಾಡಲಾಗುತ್ತೆ? ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಒಂಬತ್ತು ತಿಂಗಳ ಬಾಹ್ಯಾಕಾಶ ವಾಸದ ನಂತರ ಫ್ಲೋರಿಡಾ ಕರಾವಳಿಯಲ್ಲಿ ಭಾರತೀಯ ಕಾಲಮಾನ ಪ್ರಕಾರ ಬುಧವಾರ ಬೆಳಗಿನ ಜಾವ ಮೂರು ಇಪ್ಪತ್ತೇಳಕ್ಕೆ ಬಂದಿಳಿದಿದ್ದಾರೆ. ಭೂಮಿಗೆ ಹಿಂದಿರುಗಿದಾಗ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವ ಕಾರಣದಿಂದಾಗಿ ಗುರುತ್ವಾಕರ್ಷಣೆಗೆ ತಯಾರಾಗಲು ಅವರು ನಲವತ್ತೈದು ದಿನಗಳ ಪುನರ್ವಸತಿ ಕಾರ್ಯಕ್ರಮಕ್ಕೆ ಒಳಗಾಗಬೇಕಾಗಿದೆ. ಪಫಿ ಹೆಡ್ಗಳು, ಕೋಳಿ ಕಾಲುಗಳು, ಎತ್ತರದ ಜಾಗ ಮತ್ತು ಕಡಿಮೆ ಸಾಂದ್ರತೆಯಿಂದ ಮತ್ತೆ ಭೂಮಿಗೆ ಮರಳಿದ್ದಾರೆ. ಸಡನ್ ಆಗಿ ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳುವುದು ಕಷ್ಟಕರವಾಗಿದ್ದು, ಅವರನ್ನು ಈ ನಲವತ್ತೈದು ದಿನಗಳ ರಿಹ್ಯಾಬಿಟೇಷನ್ನಲ್ಲಿ ಅವರನ್ನು ಮರಳಿ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳುವಂತೆ ಮಾಡಲಾಗುತ್ತೆ. ಗಗನಯಾತ್ರಿಗಳ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ವಾಸ್ತವ್ಯವು ಗಗನಯಾತ್ರಿಗಳ ದೇಹದ ಮೇಲೆ ಏರೋಬಿಕ್ ಸಾಮರ್ಥ್ಯ, ಸ್ನಾಯುಶಕ್ತಿ, ಸಹಿಷ್ಣುತೆ, ಮೂಳೆ ಸಮತೋಲನ, ಚುರುಕುತನ, ಸಮನ್ವಯ, ಆರ್ಥೋಸ್ಟಾಟಿಕ್ ಸಹಿಷ್ಣುತೆಗಳು, ಪ್ರೊಪ್ರಿಯೋಸೆಪ್ಷನ್, ನರವೆಸ್ಟಿಬ್ಯುಲರ್ ಕಾರ್ಯ ಮತ್ತು ನಮ್ಯತೆಯ ವಿಷಯದಲ್ಲಿ ವಿವಿಧ ಪರಿಣಾಮಗಳನ್ನು ಬೀರಬಹುದು. ಇವು ಸೂಕ್ಷ್ಮ ಗುರುತ್ವಾಕರ್ಷಣೆಗೆ ಕಾರಣವಾಗಿವೆ ಮತ್ತು ಭೂಮಿಯ ಮೇಲಿನ ಡಿಕಂಡೀಷನಿಂಗ್ ವ್ಯಕ್ತಿಗಳಲ್ಲಿ ಕಂಡುಬರುವ ಕೊರತೆಗಳಿಗೆ ಅನುಗುಣವಾಗಿರುತ್ತವೆ. ದೈಹಿಕ ಸ್ಥಿತಿಯನ್ನು ಸುಧಾರಿಸುವಲ್ಲಿ ಸಹಕಾರಿಯಾಗಲಿದೆ. ಗಗನಯಾತ್ರಿ ಶಕ್ತಿ, ಕಂಡೀಷನಿಂಗ್ ಮತ್ತು ಪುನರ್ವಸತಿ ತಜ್ಞರು ಎಲ್ಲಾ ಕೊರತೆಗಳ ಮೇಲೆ ಕೇಂದ್ರೀಕರಿಸುವ ಮರುಕಂಡೀಷನಿಂಗ್ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದಾರೆ. ಇದು ಎಲ್ಲಾ ಹಿಂದಿರುಗುವ ಗಗನಯಾತ್ರಿಗಳ ದೈಹಿಕ ಸ್ಥಿತಿಯನ್ನು ಸುಧಾರಿಸುವಲ್ಲಿ ಪರಿಣಾಮಕಾರಿಯಾಗಲಿದೆ. ದಿನಕ್ಕೆ ಎರಡು ಗಂಟೆಗಳ ಕಾಲದಂತೆ ವಾರದಲ್ಲಿ ಏಳು ದಿನಗಳು ನಲವತ್ತೈದು ದಿನಗಳವರೆಗೆ ಈ ಕಾರ್ಯಕ್ರಮವನ್ನು ನಿಗದಿಪಡಿಸಲಾಗಿದೆ ಮತ್ತು ಗಗನಯಾತ್ರಿಗಳ ನಿರ್ದಿಷ್ಟ ಅಗತ್ಯಗಳಿಗೆ ಅನುಗುಣವಾಗಿರುತ್ತದೆ. ಪುನರ್ವಸತಿ ಕಾರ್ಯಕ್ರಮದ ಹಂತಗಳು ಯಾವ ರೀತಿ ಇರುತ್ತದೆ? ಪುನರ್ವಸತಿ ಕಾರ್ಯಕ್ರಮದ ಮೊದಲ ಹಂತ ಲ್ಯಾಂಡಿಂಗ್ ದಿನದಂದು ಪ್ರಾರಂಭವಾಗುತ್ತದೆ. ಇದರಲ್ಲಿ ಆಂಬುಲೇಷನ್, ನಮ್ಯತೆ ಮತ್ತು ಸ್ನಾಯು ಬಲಪಡಿಸುವಿಕೆಗೆ ಒತ್ತು ನೀಡುತ್ತದೆ. ಎರಡನೇ ಹಂತ ಪ್ರೊಪ್ರಿಯೋಸೆಪ್ಟಿವ್ ವ್ಯಾಯಾಮ ಮತ್ತು ಹೃದಯ ರಕ್ತನಾಳದ ಕಂಡೀಷನಿಂಗ್ ಅನ್ನು ಹೊಂದಿರುತ್ತದೆ. ಮೂರನೇ ಹಂತ ಕ್ರಿಯಾತ್ಮಕ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗೆ ಅವರ ಪರೀಕ್ಷಾ ಫಲಿತಾಂಶಗಳು, ಆದ್ಯತೆಯ ಮನರಂಜನಾ ಚಟುವಟಿಕೆಗಳು ಮತ್ತು ಮಿಷನ್ ಪಾತ್ರಗಳು ಮತ್ತು ಕರ್ತವ್ಯಗಳಿಗೆ ಅನುಗುಣವಾಗಿ ನಿರ್ದಿಷ್ಟವಾಗಿ ರೂಪಿಸಲಾಗಿದೆ. ಹಳೆಯ ಸ್ಥಿತಿಗೆ ಮರಳುವಂತೆ ಮಾಡಲಾಗುತ್ತದೆ. ಪ್ರತಿಯೊಬ್ಬ ಗಗನಯಾತ್ರಿಗಳ ಒಟ್ಟಾರೆ ಸ್ಥಿತಿ, ಪರೀಕ್ಷಾ ಫಲಿತಾಂಶಗಳು, ವೈದ್ಯಕೀಯ ಸ್ಥಿತಿ ಮತ್ತು ಅವರ ಕಾರ್ಯಾಚರಣೆಯ ನಂತರ ನಿಯೋಜಿಸಲಾದ ಕರ್ತವ್ಯಗಳಿಗೆ ನಿರ್ದಿಷ್ಟ ಗಮನ ನೀಡಲಾಗುತ್ತದೆ. ಹಾರಾಟದ ನಂತರದ ಮರುಪರಿಶೀಲನೆಯನ್ನು ಪೂರ್ಣಗೊಳಿಸಿದ ನಂತರ ಗಗನಯಾತ್ರಿಗಳು ತಮ್ಮ ಹಾರಾಟದ ಪೂರ್ವದಲ್ಲಿ ಹೇಗಿದ್ರೋ ಆ ಸ್ಥಿತಿಯನ್ನು ಮರಳಿ ಪಡೆದಿದ್ದಾರೆ ಮತ್ತು ಹೆಚ್ಚಿನ ಸಂದರ್ಭಗಳಲ್ಲಿ ಸುಧಾರಿಸಿದ್ದಾರೆ ಎನ್ನುವುದನ್ನು ಕಂಡುಕೊಳ್ಳಲಾಗುತ್ತೆ. ಹೀಗೆ ನಲವತ್ತೈದು ದಿನಗಳ ಕಾಲ ಆರೋಗ್ಯದ ಸ್ಥಿತಿಗತಿಗಳ ಮೇಲೆ ನಿಗಾ ಇಡಲಾಗುತ್ತದೆ. ಭೂಮಿಯ ಗುರುತ್ವಾಕರ್ಷಣೆಗೆ ಹೊಂದಿಕೊಳ್ಳುವವರೆಗೂ ವೈದ್ಯಕೀಯ ತಪಾಸಣೆಯಲ್ಲೇ ಇರಬೇಕಾಗುತ್ತೆ.